ಅಣ್ತಮಾಸ್ ನಮಸ್ಕಾರ. ಈ ಕಂಪ್ಲೀಟ್ video ನೋಡಿದ್ಮೇಲೆ ನೀವು ನನಗೆ thanks ಹೇಳೇ ಹೇಳ್ತೀರಾ. ಯಾಕಂದರೆ ಈ ವಿಡಿಯೋದಲ್ಲಿ ಸಾವಿರಾರು ರೂಪಾಯಿ ಉಳಿಸೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾಸನ್ ಬ್ಯಾಂಗ್ಳೂರ್ಗೆ ಓಡಾಡೋರು ಟೋಲ್ನ ಕಟ್ಟಿ ಕಟ್ಟಿ ಸಾಕಾಗಿ ಹೋಗಿರ್ತಾರೆ. Car ತಗೊಳ್ಳುವಾಗ ರೋಡ್ ಟ್ಯಾಕ್ಸು, Car ತಗೊಂಡಾದ್ಮೇಲೆ Toll ಟ್ಯಾಕ್ಸು. ಬೆಂಗಳೂರಿಂದ ಹಾಸನ್ಗೆ ಹೋಗುವಾಗ ಟೋಟಲ್ 5 Toll ಸಿಗುತ್ತೆ. ನೀವು ನಾನು ತೋರಿಸೋ ರಸ್ತೆನ ಬಳಸಿದ್ರೆ 2 ಟೋಲಿನ ದುಡ್ಡು ಉಳಿಸ್ಬೋದು ನೋಡಿ.
Income tax.
ಆದರೆ ನಾನು ತೋರಿಸೋ ರೋಡು Highway ಥರ ಇರಲ್ಲ, ಹಳ್ಳಿ ಮೇಲ್ಗಡೆ ಹೋಗೋಂಥ ರೋಡ್ ಅದು. ಯಾರಿಗೆ ಬೇಜಾನ್ ಟೈಮ್ ಇದ್ದು ನಿಧಾನಕ್ಕೆ ಹಾಸನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅವರು ನಾನು ತೋರಿಸೋ ರೋಡ್ನ ಬಳಸ್ಬೋದು. ಯಾರು ಬೇಗ ಹಾಸನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀರಾ ಅವರೆಲ್ಲ ಸುಮ್ಮನೆ Toll ಕಟ್ಬಿಟ್ಟು ಹೋಗಿ. ಆಮೇಲೆ ನಾನು ತೋರಿಸಿರೋ ರೋಡಲ್ಲಿ ಬಂದು ಬೈಕೋಬೇಡಿ. ಈ ರೋಡಿನ ಬಗ್ಗೆ ನನ್ನೊಬ್ಬನಿಗೆ ಗೊತ್ತಿರೋದೇನಲ್ಲ, ಸುಮಾರು ಜನ ಆಲ್ರೆಡಿ ಯೂಸ್ ಮಾಡ್ತವ್ರೆ. ನಾನು ನೋಡಿರೋ ಪ್ರಕಾರ ಯೆಲ್ಲೋ ಬೋರ್ಡ್ ವೆಹಿಕಲ್ಸ್ ಯಾರ್ಯಾರು ಇಟ್ಕೊಂಡಿರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಯಾಕಂದರೆ ನಾನು ನೋಡಿರೋಂಗೆ ಆ ರೋಡಲ್ಲಿ ಯೆಲ್ಲೋ ಬೋರ್ಡ್ ವೆಹಿಕಲ್ಸು ತುಂಬಾ ಓಡಾಡುತ್ತೆ. ಇನ್ನೇನು ಮೊದಲನೇ Toll ಹತ್ತತ್ರ ಬಂದ್ವಿ ಅಂದ ತಕ್ಷಣ ಗಾಡಿನ ಲೆಫ್ಟ್ ಲೇನಿಗೆ ತಗೊಳ್ಳಿ. Toll ಪ್ಲಾಜಾ ನಮಗೆ 500 ಮೀಟ್ರಲ್ಲಿರುತ್ತೆ. ಗಾಡಿನ ಸ್ಲೋ ಮಾಡ್ಕೊಂಡು ಸ್ವಲ್ಪ ಮುಂದೆ ಬಂದರೆ ನೋಡಿ ಅಲ್ಲಿ ಕಾಣಿಸ್ತಾ ಇರೋದೇ ಟೋಲು. ನಾವು ಹೋಗ್ಬೇಕಿರೋ ರಸ್ತೆ ಬಂದು ಇದು ಲೆಫ್ಟ್ ಸೈಡಲ್ಲಿದೆ. ಈ ರಸ್ತೆನ ಬಳಸಿದ್ರೆ ನಾವೇನು ಯಾವ ಟೋಲು ಕಟ್ಟಂಗಿಲ್ಲ. Toll ಗೇಟು ಒಂದು 200 ಮೀಟ್ರು ಮುಂದೆ ಇದೆ ಅಷ್ಟೇ. ನಾವಿಲ್ಲಿ ಲೆಫ್ಟ್ ತಗೋತಾ ಇದ್ದೀವಿ. ಆಲ್ರೆಡಿ 407 ಅಣ್ಣ ಟೋಲ್ನ ಸೇವ್ ಮಾಡಿ ರೋಡಲ್ಲಿ ಬಂದವ್ರೆ. ಹಳ್ಳಿ ವ್ಯೂನ ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂತ ಇರೋರು ಈ ರೋಡಲ್ಲಿ ಹೋಗಿ, ಇಲ್ಲ ಅಂದರೆ ನಾರ್ಮಲ್ಲಾಗಿ ಹೈವೇಲೇ ಹೊರಟೋಗಿ. ಈ ರೋಡು ಸೊಂಡೆಕೊಪ್ಪಕ್ಕೆ ಹೋಗುತ್ತೆ. ಹಾಗಂತ ಸೊಂಡೆಕೊಪ್ಪಕ್ಕೆ ನೀವು ಹೋಗಬೇಕು ಅಂತ ಅಲ್ಲ, ಎಲ್ಲಿ ಡಿವಿಯೇಷನ್ ತೊಗೋಬೇಕು ಅಂತ ಹೇಳ್ತೀನಿ. ಕೆಲವೊಬ್ಬರೆಲ್ಲ ಇಲ್ಲಿ ಬರ್ತಿದ್ದಂಗೆ ಸ್ಟ್ರೈಟ್ ಹೋಗ್ಬಿಡ್ತಾರೆ. ಆ ಸ್ಟ್ರೈಟಲ್ಲಿ ಹೋದರೆ ಮುಂದೆ ರೋಡೇ ಇಲ್ಲ. ಹಂಗಾಗಿ ಅಲ್ಲಿ ಲೆಫ್ಟ್ ತಗೊಳ್ಳಿ. ಹಾಗೇ ನೀವು ಮುಂದೆ ಬರುವಾಗ ನಿಮಗೆ ಲೇಔಟ್ಗಳು ಕಾಣಿಸುತ್ತೆ. ನಾರಾಯಣ PU college ಕೂಡ ಲೆಫ್ಟಲ್ಲಿದೆ. ಈ ರೋಡ್ ಚೆನ್ನಾಗಿದೆಯಾ? ಹೌದು, ಸೂಪರಾಗಿದೆ. ನೈಟ್ ಟೈಮಲ್ಲಿ ಇಲ್ಲೆಲ್ಲ ಟ್ರಾವೆಲ್ ಮಾಡೋದು ಸೇಫಾ? ಇಲ್ಲ, ನೈಟ್ ಟೈಮಲ್ಲೆಲ್ಲ ಬೇಡ. ನೋಡಿ, ಹಾಗೇ ಮುಂದೆ ಬಂದಾಗ ಇಲ್ಲಿ ನಾವು ರೈಟ್ ತೊಗೋಬೇಕು. ಎಂಟಗೇನಹಳ್ಳಿ ರೈಟ್ ಅಂತ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ರೈಟ್ ತೊಗೊಳ್ಳಿ. ಇಲ್ಲಿ ರೈಟ್ ತೊಗೊಂಡ್ಮೇಲೆ ರೋಡು ಸ್ವಲ್ಪ ಚಿಕ್ಕ ಆಗುತ್ತೆ. ಆ ಕಡೆಯಿಂದ ವೆಹಿಕಲ್ ಬಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ವೀಕೆಂಡ್ಗಳಲ್ಲಿ ರೋಡಲ್ಲಿ ಸುಮಾರು ವೆಹಿಕಲ್ಸ್ ಓಡಾಡುತ್ತೆ. ರೈಟ್ ಸೈಡ್ ಈ ರೋಡಲ್ಲಿ ಸುಮಾರು ಫಾರ್ಮ್ ಹೌಸ್ಗಳಿದ್ದಾವೆ. ರೋಡ್ ಮಧ್ಯ ಕಿತ್ತೋಗಿಲ್ಲ, ಎಡ್ಜ್ ಎಡ್ಜಲ್ಲಿ ಕಿತ್ತೋಗಿದೆ. ಯಾವುದಾದ್ರೂ ಒಂದು ಗಾಡಿ ಬಂದಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಕೆಲವೊಂದು ಸಲ ಲಾರಿ ಬಂದ್ಬಿಟ್ರಂತೂ ಬೇಜಾನ್ ಹಿಂಸೆನೆ. ಅದಕ್ಕೆ ನಾನು ವೀಡಿಯೋದಲ್ಲಿ ಮೊದಲೇ ಹೇಳಿದ್ದು, ಟೈಮ್ ಇರೋರು ಮಾತ್ರ ಈ ರೋಡಲ್ಲಿ ಹೋಗಿ ಅಂತ. ನನ್ನ ಅದೃಷ್ಟಕ್ಕೆ ನಾನು ಹೋದಾಗ ಒಂದೇ ಒಂದು ಗಾಡಿ ಪಾಸ್ ಆಯಿತು ಅಷ್ಟೇ. ನೈಟ್ ಟೈಮಲ್ಲಿ ಈ ರೋಡಲ್ಲಿ ಯಾರೂ ಪ್ರಿಫರ್ ಮಾಡಬೇಡಿ ಬರೋದಕ್ಕೆ, ಡೇ ಟೈಮಲ್ಲಿ ಬನ್ನಿ. ನೋಡಿ, ಮಾತಾಡ್ತಾ ಮಾತಾಡ್ತಾ ಎಂಟಗೇನಹಳ್ಳಿ ಊರು ಹತ್ತತ್ರನೇ ಬಂದ್ಬಿಟ್ಟು. ಇಲ್ಲಿ ಒಂದು ಫೇಮಸ್ಸು ಶನೇಶ್ವರ ಸ್ವಾಮಿ ದೇವಸ್ಥಾನನೂ ಇದೆ, ಹಂಗೆ ತೋರಿಸ್ತೀನಿ ನೋಡಿ. ಸ್ವಲ್ಪ ಇಲ್ಲಿ ಹಾಗೇ ಮುಂದೆ ಬಂದರೆ ರೈಟ್ ಸೈಡಲ್ಲಿ ಶನೇಶ್ವರ ಸ್ವಾಮಿ ವಿಗ್ರಹ ಇದೆ. ಈ ಥರ ಶನೇಶ್ವರ ಸ್ವಾಮಿ ನಿಂತಿರೋ ವಿಗ್ರಹನ ನೀವು ನೋಡೋಕ್ಕೆ ಸಾಧ್ಯನೇ ಇರಲ್ಲ.
ಬಹಳ ದೊಡ್ಡ ವಿಗ್ರಹ. ನಿಮಗೆ ರಸ್ತೆಯಲ್ಲಿ ನಿಂತ್ಕೊಂಡ್ರೆ ಸಾಕು ಕಾಣಿಸುತ್ತೆ. ದೇವಸ್ಥಾನ ಕೂಡ ಇದೆ ಒಳಗಡೆ. ಈ ರೋಡಲ್ಲಿ ಲಾರಿ ಅಥವಾ ವ್ಯಾನ್ ಬಂದರೆ ಹಿಂಸೆ ಆಗುತ್ತೆ ಅಂತ ಹೇಳ್ತಾ ಇದ್ನಲ್ಲ, ನೋಡಿ ಒಂದು ವ್ಯಾನ್ ಬಂದೇ ಬಿಡ್ತು. ಆ ವ್ಯಾನ್ಗೆ ಸೈಡ್ ಕೊಡೋದು ಸ್ವಲ್ಪ ಹಿಂಸೆ ಆಗುತ್ತೆ ಅಷ್ಟೇ. ನೋಡಿ, ಆಗಲೇ ನಮಗೆ Highway ಕಾಣಿಸ್ತಾ ಇದೆ. ಇವಾಗ ನಾವು ಈ ಹಳ್ಳಿ ರೋಡಿಂದ ಆ ಹೈವೇಗೆ ಕನೆಕ್ಟ್ ಆಗ್ತಾ ಇದ್ದೀವಿ. ನೋಡಿ, ಆಲ್ರೆಡಿ ಸರ್ವಿಸ್ ರೋಡ್ ಬಂದೇ ಬಿಡ್ತು. ಇಲ್ಲಿಂದ ಸೀದಾ ಸರ್ವಿಸ್ ರೋಡಲ್ಲಿ ಹೋದರೆ ನಾವು ಆ ಹೈವೇಗೆ ಕನೆಕ್ಟ್ ಆಗ್ತೀವಿ. ಈ ಎಂಟ್ಕೆನಹಳ್ಳಿಲಿ ಫೇಮಸ್ ಏನಪ್ಪ ಅಂದರೆ, ಮೂಳೆ ಗೀಳೆ ಮುರಿದೋದವ್ರಿಗೆ ಇಲ್ಲಿ ನಾಟಿ ವೈದ್ಯರಿದ್ದಾರೆ. ಪಟ್ಟಾಕಿ ಮೂಳೆ ಕೂಡ್ಕೊಳ್ಳೋ ಥರ ಮಾಡ್ತಾರೆ. ನಾವು ನೋಡಿದಾಗೆಲ್ಲ ಜನ ತುಂಬಿರ್ತಾರೆ. ಅದೆಷ್ಟು ಜನ ಕೈಕಾಲು ಮುರ್ಕೊಂಬಂದಿರ್ತಾರೋ ಗೊತ್ತಿಲ್ಲಪ್ಪ. ನಾನು ನೋಡಿದಾಗೆಲ್ಲ ನಾಟಿ ವೈದ್ಯರ ಹತ್ರ ತುಂಬಿರ್ತಾರೆ ಜನ. ಹಾಂ ನೋಡಿ, ಮಾತಾಡ್ತಾ ಮಾತಾಡ್ತಾ ಹೈವೇಗೆ ಬಂದೇ ಬಿಟ್ಟು. 1 ರೂಪಾಯಿನೂ Toll ಕಟ್ತೀರಾ ಇಲ್ಲಿಂದ ನಾವು ಹೈವೇಲಿ ಹೋಗಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಒಂದು Toll ಆಯಿತು. ನೆಕ್ಸ್ಟು ನಮಗೆ ಬೆಳ್ಳೂರು ಕ್ರಾಸ್ ಹತ್ರ ಒಂದು Toll ಇದೆ. ರೈಟ್ ಸೈಡಿಗೆ ಅದ್ದಿನಕಲ್ ಹನುಮಂತರಾಯ ದೇವಸ್ಥಾನ ಇದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಮಗೆ ಲೆಫ್ಟ್ ಸೈಡಲ್ಲಿ ಹರ್ಷ ಗ್ರ್ಯಾಂಡ್ ಹೋಟ್ಲು ಸಿಗುತ್ತೆ. ಇಲ್ಲಿಂದ ಒಂದು 500 ಮೀಟ್ರು ಇರ್ಬೋದು. ನಾವಲ್ಲಿ ರೈಟ್ ತೊಗೋಬೇಕು. ನಾನು ಈ ರೋಡಲ್ಲಿ ಹೋಗಿ ಅಂತ ಪ್ರಿಫರ್ ಮಾಡಲ್ಲ. ಯಾಕೆ ಅಂದರೆ ನಾವು ಹೋಗೋ ಹಳ್ಳಿ ರೋಡಲ್ಲಿ ಸುಮಾರು ಹಂಪ್ಸ್ಗಳಿದೆ, ಆಮೇಲೆ ಗುಂಡಿಗಳು ಕೂಡ ಜಾಸ್ತಿ ಇದೆ. ಅದಕ್ಕೆ ಟೈಮ್ ಇರೋರು ಮಾತ್ರ ನಾನು ತೋರಿಸೋ ರೋಡಲ್ಲಿ ಹೋಗಿ. ಇನ್ನೇನು Toll ಪ್ಲಾಜಾ 1 ಕಿಲೋಮೀಟ್ರು ಇದೆ ಅಂತಿದ್ದಂಗೆ ಕಂಚಿನ ಕೋಟೆ ಅಂತ ಒಂದು ಬೋರ್ಡ್ ಸಿಗುತ್ತೆ. ಅಲ್ಲಿ ನಾವು ರೈಟ್ ತಗೋಬೇಕು. ನೋಡಿ, ಇದೇ ರೈಟ್ ನಾನು ಹೇಳಿದ್ದು. ಈ ರೋಡಂತೂ ತುಂಬ ಹಾಳಾಗೋಗಿದೆ. ಆದರೂ ಸುಮಾರು ಜನ ಇದೇ ರೋಡಲ್ಲಿ ಓಡಾಡ್ತಾರೆ Toll ಉಳ್ಸೋದಕ್ಕೆ. ಈ ಊರಿನ ಜನನೂ ಬೇಸತ್ತು ಸುಮಾರು ಹಂಪ್ಸ್ಗಳು ಹಾಕೊಂಡ್ಬಿಟ್ಟಿದ್ದಾರೆ. ಮನೆ ಮನೆಗೊಂದೊಂದು ಹಂಪ್ಸು. ಸೊ ಹಂಗಾಗಿ ಈ ರೋಡಲ್ಲಿ ಯಾರೂ ಜಾಸ್ತಿ ಬರೋಕ್ಕೆ ಹೋಗ್ಬೇಡಿ. ಬಂದರೂ ಈ ಹಂಸು ಗುಂಡಿಲಿ ಎಗರಾಡ್ಕೊಂಡ್ ಬನ್ನಿ. ವಾಲಾಡು ಗೊಂಬೆ ವಾಲಾಡು, ಬಿಯರ್ ಹಾಕೊಂಡು ತೇಲಾಡು, ಹಿಂಗೆ ಈ ಹಂಸಲ್ಲಿ ಕುಲಿಕತಾ ಬಂದೆ. ನೀವೆಲ್ಲ ಹೈವೇಲೇ ಹೊರಟೋಗಿದ್ರೆ ಈ ಥರ ಹಳ್ಳಿನ ನೀವು ಎಂಜಾಯ್ ಮಾಡೋಕ್ಕಾಗ್ತಿತ್ತಾ? ಸಾಲು ಸಾಲು ತೆಂಗಿನ ಮರಗಳು, ಖಾಲಿಯಾಗಿ ನಿಂತಿರೋ ಹೊಲಗಳು. ಇಲ್ಲೆಲ್ಲ ಮಳೆಗಾಲದಲ್ಲಿ ರಾಗಿ ಬೆಳೀತಾರೆ. ಅವಾಗ ಈ ರಸ್ತೆ ಪಕ್ಕದಲ್ಲಿ ಹಚ್ಚ ಹಸಿರು ತುಂಬ್ಕೊಂಡಿರುತ್ತೆ. ಇಲ್ಲಿ ನೋಡಿ, ಬಾಳೆ ತೋಟದ ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ, ಆಪೋಸಿಟ್ ಒಂದು ಯಾವ್ದಾದ್ರು ವೆಹಿಕಲ್ ಬಂದರೆ ಮಾತ್ರ ಭಾಳನೇ ಕಷ್ಟ ಆಗುತ್ತೆ. ಅವರಿಗೆ ಸೈಡ್ ಕೊಟ್ಟು ನಾವು ಹೋಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಅದಕ್ಕೆ ಟೈಮ್ ಇದ್ದರೆ ಮಾತ್ರ ಈ ರೋಡಲ್ಲಿ ಬಂದ್ರಪ್ಪ. ಆಮೇಲೆ ಬಂದು ನನ್ನ ಮಾತ್ರ ಬೈಕೋಬೇಡಿ. ಈ ಹಳ್ಳಿ ರೋಡ್ ಹೆಂಗೆ ಹೋಗುತ್ತೆ ಹಂಗೆ ಬರ್ತಾನೇ ಇರಿ. ಆಮೇಲೆ ಇಲ್ಲೊಂದು ಸೇತುವೆ ಸಿಗುತ್ತೆ, ಇಲ್ಲಿ ಲೆಫ್ಟ್ ತೊಗೋಬೇಕು. ಇಲ್ಲಿ ಲೆಫ್ಟ್ ತೊಗೊಂಡ್ಮೇಲೆ ಕಣ್ಣು ಮುಚ್ಕೊಂಡು ನೀವು ಸ್ಟ್ರೈಟ್ ಹೋಗ್ತಾ ಇರಿ, ಇನ್ಯಾವ ಡಿವಿಯೇಷನ್ನು ಇಲ್ಲ. ಮುಂದೆ ನೀವು ಬರ್ತಿದ್ದಂಗೆ Highway ರೋಡು ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ವೆಹಿಕಲ್ಗಳು ಹೋಗ್ತಾ ಇರೋದು ಕಾಣಿಸ್ತಿದೆ ನೋಡಿ. ಹಾಗೋ ಬಂದೇ ಬಿಟ್ಟು ಹೈವೇಗೆ. ಇಲ್ಲೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ನಮ್ಮನ್ನು ಹಳ್ಳಿ ರೋಡು ರೈಟ್ ಸೈಡಿಗೆ ಬಿಟ್ಟಿರುತ್ತೆ. ನಾವು ಹಾಸನ್ಗೆ ಹೋಗೋರು ಲೆಫ್ಟ್ಗೆ ಹೋಗಬೇಕು. ನಾವು ಬಂದಿದ್ದ ರೋಡು ಬೆಳ್ಳೂರು ಕ್ರಾಸ್ ಟೋಲಿಂದ ಮುಂದಕ್ಕೆ ಬಿಟ್ಟಿದೆ. Softwaregowdru YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸ್ಲೋ ಆಗಿ ಡ್ರೈವ್ ಮಾಡಿ, ಸೇಫಾಗಿ ಊರು ಸೇರಿ. ಜೈ Kannada.